ಈಗ ರೀ ದೊಣ್ಣೆಮೆಣ್ಸಿನ್ಕಾಯಿ ಪಲ್ಯ ಮಾಡಿದ್ರೆ ಆಯ್ತು ನೋಡಿರಿ. ಈ ದೊಣ್ಣೆಮೆಣ್ಸಿನ್ಕಾಯಿ ತೊಳೆದು ಹುರ್ದು ಇಟ್ಕೊಂಡು ನೋಡಿರಿ. ಇದಕ್ಕೆ ಒಂದು ಸ್ಪೂನ್ ಗುರ ಪುಡಿ ಹುರಿದಿದ್ದು, ಒಂದು ಅರ್ಧ ಸ್ಪೂನ್ ಉಪ್ಪು, ಕೊಬ್ಬರಿ, ಇದು ಅರ್ಧ ಸ್ಪೂನ್ ಸಕ್ರೆ, ಒಂದು ಸ್ಪೂನ್ ಖಾರ ಪುಡಿ, ಅರ್ಧ ಸ್ಪೂನ್ ಅರ್ಶಿನ ಪುಡಿ, ಒಂದು ಉಳ್ಳಾಗಡ್ಡಿ, ಇವಿಷ್ಟು ಸಣ್ಣ ರುಬ್ಕೊಂತೀವಿ ನೋಡಿರಿ ಮಿಕ್ಸರ್ನ್ಯಾಗ. ನೀವು ಶೇಂಗಾ ಪುಡಿ ಇಷ್ಟ ಆಯ್ತಂದ್ರೆ ಅದೊಂದು ಸ್ಪೂನ್ ಹಾಕ್ಕೋರಿ ಹುರಿದಿದ್ದು. ಇದಿಷ್ಟು ಸಣ್ಣ ರುಬ್ಬಿ ತುಂಬಿ ಒಗ್ಗರಣೆ ಕೊಡ್ತೀನಿ ನೋಡಿರಿ. ಟಮಾಟೆ ಹಣ್ಣು ಹಾಕ್ಕೋಬೇಡ್ರಿ, ರುಚಿ ಬರೋಂಗಿಲ್ಲ. ನೀವು ಹುಳಿ ಉಣ್ಣೋರಿದ್ರೆ ಒಂದು ತಟ್ಟಗೆ ಹುಣ್ಸೆಹಣ್ಣು ಹಾಕ್ರಿ. ಹುಣ್ಸೆಹಣ್ಣು ಹಾಕಿದ್ರೆ ಬೆಲ್ಲ ಹಾಕ್ರಿ, ಹುಣ್ಸೆಹಣ್ಣು ಹಾಕ್ಲಿರ ಸಕ್ಕರೆ ಹಾಕ್ರಿ. ಈ ರುಬ್ತೀನಿ ರೀ ಇದು ಇಟ್ಟು. ಈಗ ರೀ ಮಿಕ್ಸರ್ನ್ಯಾಗ ರುಬ್ಬಿ ನೋಡ್ರಿ. ಈಗ ಸ್ವಲ್ಪ ನೀರು ಹಾಕಿ ಇದ್ರಾಗ ತುಂಬ್ತೀನಿ ನೋಡಿರಿ ಇದು ಒಣಗಾಯ ಇವನ್ನ. ಇದ್ರಾಗ ಹಿಂಗೆ ತುಂಬುದು ನೋಡ್ರಿ ಈ ರುಬ್ಬಿದ ಮಸಾಲ. ಈಗ ಒಗ್ಗರಣೆ ಕೊಡ್ತೀನಿ ನೋಡ್ರಿ. ಈ ಒಗ್ಗರಣೆ ಕೊಡ್ತೀನಿ ನೋಡ್ರಿ. ಈಗ ಒಂದೆರಡು ಸ್ಪೂನ್ ಎಣ್ಣೆ ಹಾಕಿ ನೋಡ್ರಿ. ಈ ದೊಣ್ಣೆಗಾಯಿ ಹುರಿದು ಇಟ್ಕೊಂಡಿದ್ದೀನಿ ರೀ ಇವನ್ನ, ಅದಿಷ್ಟು ರುಬ್ಬಿ ತುಂಬಿ ನೋಡಿದ್ರು. ಈ ಒಗ್ಗರಣೆ ಕೊಡ್ತೀನಿ ನೋಡ್ರಿ. ಈಗ ಎಣ್ಣೆ ಕಾದತಿ ಹಾಕ್ತೀನಿ. ಹಾಕಿ ಸ್ವಲ್ಪ ಹೊತ್ತು ಕಲಿಸಿ ಇದು ರುಬ್ಬಿದ ರಸ ಅದ್ರ ಸುರಿಬೇಕು ನೀರು ಹಾಕಿ. ಈಗ ಇದ್ರಾಗ ಒಂದು ಕಪ್ ನೀರು ಹಾಕಿ ತೊಳೆದು ಹಾಕ್ತೀನಿ ನೋಡ್ರಿ. ಇನ್ನೊಂದು ಐದು ನಿಮಿಷ ಕುದಿಸ್ಬೇಕು ರೀ ಹಣ್ಣಾಗ, ಆಮೇಲೆ ಬಂದ್ ಮಾಡ್ಬೇಕು. ಈಗ ಇದ್ರ ಮ್ಯಾಗ ಮುಚ್ಚಳ ಮುಚ್ಚಿ ಒಂದು ಐದು ನಿಮಿಷ ಕುದಿಸ್ತೀನಿ ನೋಡ್ರಿ. ಸಣ್ಣಗೆ ಇಡು, ಜೋರು ಇಡಬೇಡ್ರಿ ಅಂದ್ರೆ ರುಚಿ ಆಗುತ್ತೆ. ಮೀಡಿಯಮ್ ಇಟ್ಟು ಕುದಿಸ್ಬೇಕು ಐದು ನಿಮಿಷ. ಕುದ್ದಿಂದ ಬಂದ್ ಮಾಡು. ಈಗ ಕುದೀತು ನೋಡ್ರಿ ಈಗ ದೊಣ್ಣೆಗಾಯಿ ಪಲ್ಯ. ದೊಣ್ಣೆಗಾಯಿ ಪಲ್ಯ ಕುದೀತು ನೋಡ್ರಿ. ಇದು ಖಾರ ಇಲ್ರಿ ದೊಣ್ಣೆಗಾಯಿ, ಅದಕ್ಕೆ ಒಂದು ಸ್ಪೂನ್ ಖಾರ ಪುಡಿ ಹಾಕೀನಿ. ಖಾರ ಇದ್ರೆ ಹಾಕಬೇಡ್ರಿ. ಈಗ ಹಣ್ಣು ಕುದತ್ ನೋಡ್ರಿ. ಇದು ರೊಟ್ಯಾಗ ಚಪಾತ್ಯಾಗ ಅಂದ ಉಣ್ರಿ, ಚಲೋ ಭಾಳ ಆಗುತ್ತೆ. ತಯಾರಾತು ನೋಡ್ರಿ ದೊಣ್ಣೆಮೆಣ್ಸಿನ್ಕಾಯಿ ಪಲ್ಯ. ಈ ಗ್ಯಾಸು ಬಂದ್ ಮಾಡೋಣ್ರಿ, ಗ್ಯಾಸ್ ತಯಾರಾತಿ.